ಉದ್ದೇಶವನ್ನು ಶ್ರೀಯುತ ದೀಕ್ಷಿತ್ ಅವರು ಹೇಳಲಿದ್ದಾರೆ.
ಸದ್ಗುರು ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಪಾದ ಪದ್ಮಗಳಲ್ಲಿ ನಮಸ್ಕರಿಸುತ್ತಾ, ಈ ದಿನ ಆಗಮಿಸಿದಂತಹ ಎಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತಾ, ನಿಸ್ವಾರ್ಥ ಬಲಿಜ ಯುವಕರು ಅಂತ ಏನು ನಾವು ಈ ಟ್ಯಾಗ್ಲೈನ್ ಇಟ್ಕೊಂಡು ಈ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಈ ಸದಸ್ಯತ್ವದ ಒಂದು ಗೊಂದಲ ಏನ್ ಇವತ್ತು ರಾಜ್ಯಾದ್ಯಂತ ಶುರುವಾಗಿದೆ, ಎಲ್ಲರಿಗೂ ಒಂಥರ ಇದು ತೀರಾ ಕನ್ಫ್ಯೂಷನ್ಸ್ಗೆ ಗುರಿ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಾವು ಯುವಕರು ಇದನ್ನ ಯಾವ ರೀತಿಯಾಗಿ ಬಗೆಹರಿಸ್ಬೋದು ಅಥವಾ ಯಾವ ರೀತಿಯಾಗಿ ರಾಜ್ಯಕ್ಕೆ ಇದಂತಂಥದ್ದು ಸ್ಪಷ್ಟೀಕರಣವನ್ನ ಕೊಡ್ಬೋದು ಅಂತ ಯೋಚನೆ ಮಾಡಿದಾಗ ಏನಾಗ್ತಾ ಇದೆ, ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರ ಅವಧಿ ಮುಗಿದಿದೆ. ಯಾವುದೇ ಕಾರಣಕ್ಕೂ ಅದಾದ ಮೇಲೆ ಅವರಿಗೆ ಸದಸ್ಯತ್ವ ಕೊಡುವಂತಹ ಅಧಿಕಾರ ಇಲ್ಲ. ಅದು ಸರ್ಕಾರ ಮಟ್ಟದಲ್ಲಿ ಎಲ್ಲರಿಗೂ ತಿಳಿದಿದೆ. ಆದರೂ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಕೂಡ ಅವರು ನಿಲುವನ್ನು ಹಾಗೂ ಅವರ ನಿರ್ಣಯವನ್ನು ಇದರಲ್ಲಿ ತಲುಪಿಸಿದ್ದಾರೆ. ಆದರೂ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ಸದಸ್ಯತ್ವದ ಕುರಿತಾಗಿ ಅನೇಕ ಗೊಂದಲಗಳನ್ನು ಎಬ್ಬಿಸಿ ಕೇಸುಗಳ ಮೇಲೆ ಕೇಸ್ಗಳ ಹಾಕಿಸಿ ಇವತ್ತವರೆಗೂ ಚುನಾವಣೆ ಆಗದೆ ಇರುವಂತದ್ದು ತಡೆದಿದ್ದಾರೆ. ಅದು ಆದರೂ ಸಹಿತ ನಾಲ್ಕು ವರ್ಷ ಕಳೆದ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಹೈಕೋರ್ಟ್ ಆದೇಶ ಮಾಡುತ್ತೆ, ಇದು ಅವ್ರಿಗೆ ಅಧಿಕಾರ ಇಲ್ಲ, ಏನು ಮೆಂಬರ್ಶಿಪ್ ಅವರ ಅಧಿಕಾರದಲ್ಲಾಗಿದೆ, ಆ ಮೆಂಬರ್ಶಿಪ್ ಅಲ್ಲಿ ಹೊಸ ಮತದಾರರ ಪಟ್ಟಿಯನ್ನು ನೀವು ಪರಿಷ್ಕರಣೆ ಮಾಡಿ ಇಮಿಡಿಯೇಟ್ ಆಗಿ ಚುನಾವಣೆ ನಡೆಸಬೇಕು ಅಂತ ಆದೇಶ ಆಗುತ್ತೆ. ಆ ಆದೇಶದ ಮೇಲೂ ಕೂಡ ಇವರು ಮತ್ತೆ ಅಪೀಲನ್ನು ಹೋಗಿ ಮತ್ತೆ ಏನಂತ ಮಾಡ್ತಾರೆ, ಇವರು ಯಾರೋ ಡೆತ್ ಪರ್ಸನ್ಸ್ ನ ತೆಗ್ದಿಲ್ಲ ಅನ್ನುವಂತಹ ಕ್ಷುಲ್ಲಕ ಕಾರಣ ಕೊಟ್ಟು ಮತ್ತೆ ಚುನಾವಣೆ ಮೂಲಕ ಹಾಗೂ ಅವರ ಪಕ್ಷದ ಕಾರ್ಯಕರ್ತರನ್ನು ಇವತ್ತು ಅವರು ಬೂತ್ ಕೆಲಸ ಮಾಡಿಸಿದಂಗೆ ಇವತ್ತು ನಮ್ಮ ಮಾತೃ ಸಂಸ್ಥೆಗೆ ಇವತ್ತು ಮಾಡಕ್ಕೆ ಹೊರಟಿದ್ದಾರೆ. ಯಾವುದೇ ಕಾರಣಕ್ಕೂ ನಿಸ್ವಾರ್ಥ ಬಲಿಜ ಯುವಕರು ಇದಕ್ಕೆ ಯಾವುದೇ ಆಸ್ಪದ ಕೊಡೋದಿಲ್ಲ. ಏನು ಯಾಕಂದ್ರೆ ಅವರು ಯಾವುದೇ ರೀತಿಯಾದಂತಹ ಅಧಿಕೃತ ಅರ್ಜಿಗಳನ್ನು ಕೊಟ್ಟಿಲ್ಲ. ಆದರೂ ಈ ರೀತಿಯಾಗಿ ಅವರೇ ತಮ್ಮ ರಾಜಕೀಯ ಲಾಭಕ್ಕೋಸ್ಕರವೋ ಅಥವಾ ಇಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯೋಕ್ಕೋಸ್ಕರವೋ ನಮಗೆ ಗೊತ್ತಿಲ್ಲ, ದಯವಿಟ್ಟು ಎಲ್ಲರೂ ಬಲಿಜ ಸಮುದಾಯದ ಸ್ವಾಭಿಮಾನದ ಪ್ರಶ್ನೆ, ದುಡ್ಡಿನಿಂದ ಮುಗ್ಧ ನಮ್ಮ ಬಲಿಜ ಸಮುದಾಯದ ಜನರನ್ನು ಇವತ್ತು ಇವರು ಅವ್ರಿಗೆ ಫೋಟೋಸ್ ಕೇಳ್ತಾ ಇಲ್ಲ. ಆಧಾರ್ ಕಾರ್ಡ್ ಕೊಡಿ, ನಿಮ್ದು ಸೈನ್ ಹಾಕಿ ಅಪ್ಲಿಕೇಶನ್ ಫಿಲ್ ಮಾಡ್ಕೊಡಿ, ನಿಮ್ ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ನಾವೇ ಪ್ರಿಂಟ್ ಮಾಡಿಸ್ತೀವಿ. ನಿಮಗಿದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಪಾಪ ಜನರ ಮುಗ್ಧ ಜನರಿಗೆ ಮಾಹಿತಿನೇ ಇಲ್ಲ, ಇದು ಅವರ ಹಕ್ಕು ಅಂತವರು. ನಾನು ಅವರಿಗೆ ಇಲ್ಲಿಂದ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೇನೆ, ದಯವಿಟ್ಟು ನಿಮ್ಮ ನಿಮ್ಮ ರಾಜಕೀಯಗಳನ್ನು ಬದಿಗಿಟ್ಟು ನಮ್ಮ ಮಾತೃ ಸಂಸ್ಥೆಯನ್ನು ಉಳಿಸ್ಕೊಳ್ಳೋಣ. ಹಿಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಹರಾಜಿಗೆ ಬಂದಾಗ ಯಾರೊಬ್ರು ಇವರು ಮುಂದೆ ನಿಂತು ಉಳಿಸುವ ಪ್ರಯತ್ನ ಮಾಡಿಲ್ಲ. ಉಳಿಸ್ತಿದ್ದಂತ ಮಹಾಶಯರು ಅವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು. ಆದ್ರೆ ಇವರು ಈ ರೀತಿಯಾಗಿ ಅವತ್ತು ಅವರವರೇ ಸಂಘಗಳನ್ನ ಕಟ್ಕೊಂಡು ಈ ಸಂಘ ನನಗೆ ಬೇಡ ಅಂತ ಆಚೆ ಹೋದವರು, ಅವರ ಸಂಘಗಳನ್ನ ಅಭಿವೃದ್ಧಿ ಮಾಡಿ, ನಿಮ್ಮ ಸಂಘಗಳನ್ನು ಅಭಿವೃದ್ಧಿ ಮಾಡಿ. ಅವರು ಅವತ್ತು ಹಾಸ್ಟೆಲ್ ಕಟ್ತೀನಿ ಅಂತಿದ್ದಾರೆ, ದಯಮಾಡಿ ಕಟ್ಟಿ, ನಿಮ್ಮ ಸಂಘಗಳನ್ನು ಅಭಿವೃದ್ಧಿ ಮಾಡಿ, ಬಲಿಜಿಗರಿಗೆ ಒಳ್ಳೇದು ಮಾಡೋಣ. ಮಾಡಿದಿರ ಒಳ್ಳೇದಾಗಿ ಬಂದು ಎಲ್ಲರೂ ನಿಲ್ಲಿಸಿ ಅಧಿಕೃತವಾಗಿ ಮೆಂಬರ್ಶಿಪ್ ಶುರುವಾಗುತ್ತೆ. ಚುನಾವಣೆ ಮಾಡಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡಿ. ಚುನಾವಣೆ ಆದ್ಮೇಲೆ ಸಂಘ ಅಭಿವೃದ್ಧಿ ಆಗುತ್ತೆ, ಸಂಘದ ಅಭಿವೃದ್ಧಿಗೆ ಅನುವು ಮಾಡಿಕೊಡಿ ಅಂತ ಇಲ್ಲಿಂದ ನಾನು ಕಳಕಳಿಯಿಂದ ಕೇಳ್ಕೊಂತ ಇದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಆಂಜನಪ್ಪ. ನಾನು ತುಂಬ ಮಾತಾಡೋದಕ್ಕೆ ಬರೋದೇ ಇಲ್ಲ, ಬಟ್ ನನ್ಗೆ ತುಂಬ ಧೈರ್ಯನೂ ಇಲ್ಲ. ಅದಕ್ಕೆ ಅಣ್ಣ ಹತ್ರ ಧೈರ್ಯ ಕೇಳ್ಬಿಟ್ಟು ಬಂದೆ. ಓಂ ನಮೋ ನಾರಾಯಣಾಯ, ಜೈ ಬಲಿಜ. ನಾನು ಒಂದು ಸುಮಾರು ನಲವತ್ತೈದು ವರ್ಷಗಳ ಹಿಂದೆಯಿಂದ ಈ ಬಲಿಜ ಹಾಸ್ಟೆಲಲ್ಲಿ ಇದ್ದೆ. ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ ನಾನು ಇಲ್ಲಿ ಒಂದು ವಿದ್ಯಾರ್ಥಿ. ಆದರೂ ಆವಾಗಲಿಂದ ನಾವು ಏನು ನಡ್ಸ್ಕೊಂಡು ನೋಡಿದಂಥ ಒಂದು ಡೆವಲಪ್ಮೆಂಟ್ಸು ನಾನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಏನು ಆವತ್ತಿನ ದಿವಸ ಒಂದು ಸಣ್ಣ ಸರ್, ಈಗ ಏನು ನಾನು ನಲವತ್ತೈದು ವರ್ಷದ ಹಿಂದೆ ಈ ಈ ಒಂದು ನಮ್ಮ ಕರ್ನಾಟಕ ಪ್ರದೇಶ ಬಲಿಜ ಸಂಘದಲ್ಲಿ ಇದ್ದಾಗ ನಾನು ಒಂದು old board association member also. ನಾನೀಗ ಜಾಯಿಂಟ್ ಸೆಕ್ರೆಟರಿ, ಅಲ್ಲೂ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೀನಿ. ನಾನು ಕಂಡಂತಹ ಒಂದು ಬಲಿಜ ಸಂಘ ಏನು ನನಗೆ ನನಗೆ ತುಂಬ ಜನ ಎಲ್ಲರೂ ಆಪ್ತರಾಗಿದ್ದಾರೆ, ಅಣ್ಣ ಅವ್ರಿಗೆ ಎಲ್ಲರಿಗೂ ಗೊತ್ತು. ಎಲ್ಲ ಕೇಳೋದೇನೆಂದ್ರೆ ಏನ್ ಮಾಡಿದೀರಾ, ಏನ್ ಮಾಡಿಲ್ಲ ಅಂತ ಸಾಧನೆಗಳ ಸುರಿಮಳೆ. ನಾನು ಹೇಳಿದೆ, ನಮ್ಮ ಸಾಧನೆಗಳು ತುಂಬಾ ಇದೆ. ನಾನು ಕಣ್ಣಾರೆ ಕಂಡಂತ ಬಲಿಜ ಸಂಘ ನಲವತ್ತೈದು ವರ್ಷಗಳ ಹಿಂದೆ ಏನಿತ್ತು, ಏನ್ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಏನ್ ಮಾಡಿದೀವಿ ಅಂತ ಹದಿಮೂರು ಸಾವಿರ ಜನಗಳ ಮೆಂಬರ್ಶಿಪ್ ಮಾಡಿದೀವಿ. ನಾನೂರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಒಂದು ಒಂದೇ ಚಾವಣಿಯಲ್ಲಿ ಕೊಟ್ಟಿದ್ದೀವಿ. ಅದಲ್ಲದೆ ಇಲ್ಲಿ ಸುಗಮವಾಗಿ ಎಲ್ಲ ಮಕ್ಕಳಿಗೂ ಒಳ್ಳೆ ಒಂದು ಒಳ್ಳೆ ವಾತಾವರಣ ಕಲ್ಪಿಸಿದೀವಿ, ಸಾಧನೆಗಳ ಸುರಿಮಳೆ ಮಾಡಿದ್ದೀವಿ. ಆದ್ರೆ ನೀವಾದರೂ ಬಂದು ಏನಾದರೂ ಒಂದು ಮಾಡಿಯಪ್ಪ, ಬೇಡ ಕಾಲು ಎಳೆಯೋದಕ್ಕೆ ಬರಬೇಡಿ. ನಾವು ಬಲಿಜಿಗರು, ಬಲಿಜ ಸಂಘಗಳು ಸುಮಾ ಸುಮಾರಿದಾವೆ, ಸಂಘಗಳು ಬರುತ್ತೆ ಹೋಗುತ್ತೆ, ಬಲಿಜಿಗರು ಇಲ್ಲೇ ಇರ್ತಾರೆ. ಆ ಬಲಿಜ ಸಂಘ ನಾವು ಬಲಿಜಿಗರನ್ನ ಒಡೆಯಕ್ ಬರಬೇಡಿ.